Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ತಾಲೂಕಿನ ಕೋನಪಲ್ಲಿ ಗ್ರಾಮ ಪಂಚಾಯಿತಿಗೆ ವ್ಯಾಪ್ತಿಗೆ ಬರುವಂತಹ ಚೊಕ್ಕಹಳ್ಳಿ ಗ್ರಾಮದ ಹೊರಹಲಿಯದಲ್ಲಿ ಇರುವಂತಹ ಅವಲಕೊಂಡರಾಯಸ್ವಾಮಿ ದೇವರ ಹಾಗೂ ಧ್ವಜಸ್ತಂಭ ಮತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮವು ಇಂದು ಅದ್ದೂರಿಯಾಗಿ ನಡೆದಿದೆ. ಚೊಕ್ಕಹಳ್ಳಿ ಶ್ರೀ ಅವಲಕೊಂಡರಾಯ ಸ್ವಾಮಿ ದೇವರು ಹಾಗೂ ಧ್ವಜಸ್ತಂಭ ಹಾಗೂ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಜೆಕೆ ಕೃಷ್ಣಾರೆಡ್ಡಿ ಭಾಗಿ. Chintamani ತಾಲೂಕಿನ ಕೋನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಚೊಕ್ಕಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಅವಲಕೊಂಡರಾಯಸ್ವಾಮಿ ದೇವರ ಹಾಗೂ ಧ್ವಜಸ್ತಂಭ ಹಾಗೂ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಬಹಳ ಅದ್ದೂರಿಯಿಂದ ಇನ್ನೂರು ಜನ ಮಹಿಳೆಯರು ಇನ್ನೂರು ಕಳಶಗಳು ಹೊತ್ತು ಸುಮಾರು ಒಂದು ಕಿಲೋಮೀಟರ್ನಷ್ಟು ಕಾಲ ನಡಿಗೆಯಿಂದ ಬಂದು ದೇವಸ್ಥಾನವನ್ನ ಪ್ರದರ್ಶನ ಮಾಡಿದ್ದಾರೆ. ಇನ್ನು ಈ ಪೂಜಾ ಕಾರ್ಯಕ್ರಮಕ್ಕೆ ಜೆಕೆ ಕೃಷ್ಣಾರೆಡ್ಡಿ ಅವರು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ದೇವಸ್ಥಾನದ ಬಗ್ಗೆ ಉದ್ದೇಶಿಸಿ ಮಾತನಾಡಿದ ಜೆಕೆ ಕೃಷ್ಣಾರೆಡ್ಡಿ ಅವರು, ಚೊಕ್ಕಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಅವಲಕೊಂಡರಾಯಸ್ವಾಮಿ ದೇವಸ್ಥಾನದ ಪುರಾತನ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಧ್ವಜಸ್ತಂಭವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹಳ ಶಕ್ತಿಶಾಲಿ ಹೊಂದಿರುವಂತಹ ದೇವಸ್ಥಾನ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲಾ ಕುಟುಂಬಗಳಿಗೆ ಒಳ್ಳೆಯದಾಗಲಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಅಗ್ರಹಾರ ಮುರಳಿ, ಮತ್ತೊಬ್ಬ ಸದಸ್ಯರಾದ ರಾಮಮೂರ್ತಿ, ಕೋನಪಲ್ಲಿ ವಿಎಸ್ಎಸ್ಎನ್ ಅಧ್ಯಕ್ಷರಾದಂತಹ ಸುಬ್ಬಾರೆಡ್ಡಿ, ಯನಪಲಡಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಚಂದ್ರಾರೆಡ್ಡಿ, ಕೋನಪಲ್ಲಿ ಕೆವಿಎಸ್ ಶ್ರೀನಿವಾಸ ರೆಡ್ಡಿ, ಚೊಕ್ಕಹಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಾದ ವೆಂಕಟಾಚಲಪತಿ, ಶ್ರೀರಾಮರೆಡ್ಡಿ, ರೆಡ್ಡಪ್ಪ, ಮಿಥುನ್ ಮತ್ತು ಸತೀಶ್, ಅಪ್ಪಣ್ಣ, ಗೋಪಾಲರೆಡ್ಡಿ, ನವೀನ್, ಇನ್ನು ಚೊಕ್ಕಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಮುಖಂಡರು ಹಾಜರಿದ್ದರು.
ఐశ్వర్య నామ్ని సహ కుటుంబ కనకల ఉత్తరస్య సరస్వతమ్మ నామ్ని చంద్రారెడ్డి నామ్స్య సులోచన శ్రీనివాసరెడ్డి నామ్స్య చిత్తా నక్షత్రో జాతః తులాశిలో జాతః గోకుల్ నామ్స్య స్వాతి నక్షత్రో జాతః ತುಲಾರಾಶೋ ಜಾತಃ ಯತೀಶ್ ರೆಡ್ಡಿ ಜ್ಯೇಷ್ಠ ನಕ್ಷತ್ರೋ ಜಾತಃ ಈಶ್ವರ ಸಹ ಕುಟುಂಬಾನಾಂ ಶಶಾಂಕ ಗೋತ್ರೋಸ್ಯ ಧನು ಗೋತ್ರೋಸ್ಯ ಕೃಷ್ಣಾರೆಡ್ಡಿ ನಮಸ್ಯ ಶಾರದಮನಮಿ ಸಹ ಕುಟುಂಬಾನಾಂ ದಶಗೋತ್ರೋಸ್ಯ ಸಹ ಕುಟುಂಬಾನಾಂ ದಶಗೋತ್ರೋಸ್ಯ ಗೋವಿಂದ ರೆಡ್ಡಿ ನಮಸ್ಯ ಪದ್ಮಮನಮಿ ಸಹ ಕುಟುಂಬಾನಾಂ ಶಶಾಂಕ ಗೋತ್ರೋಸ್ಯ ನಟರಾಜ್ ಗೋತ್ರ ರಾಮಮೂರ್ತಿ ನಮಸ್ಯ ಸಹ ಕುಟುಂಬಾನಾಂ ಸಹ ಕುಟುಂಬಾನಾಂ ಸಹ ಕುಟುಂಬಾನಾಂ.
ಚೊಕ್ಕಳ್ಳಿ ಗ್ರಾಮ ಇದು. ಅವಲ್ಕೊಂಡರಾಯ ಸ್ವಾಮಿ ದೇವಸ್ಥಾನ ಪುರಾತನದು, ಒಂದು ಐನೂರು ವರ್ಷದಿಂದ ಹಿಂದಿಂದು. ಮೊದಲು ಹಳೇದಿತ್ತು ಏನೋ. ಈ ಐದೂರು ಗ್ರಾಮಸ್ಥರು, ಏಳೂರು ಗ್ರಾ ಸೇರೂರುತ್ತೆ ಇದು. ಅದು ಏನೋ ಹಳೇದಿದ್ದಿದ್ದು ಎಲ್ಲ ಬೀಳಿಸ್ಬಿಟ್ಟು ಹೊಸ್ದಾಗಿ ಕಟ್ಟಿದ್ದೀವಿ. ಇದು ಮೊದಲನೇ ವಾರ್ಷಿಕೋತ್ಸವ. ಇಪ್ಪತ್ತಾರು ವರ್ಷ, ಇಪ್ಪತ್ನಾಲ್ಕು ವರ್ಷದಿಂದ ಮಾಡಿದ್ದೀವಿ. ಇದು ಇಪ್ಪತ್ನಾಲ್ಕನೇ ವರ್ಷ.
ಗ್ರಾಮದಲ್ಲಿ ಇವತ್ತು ಆ, ಗ್ರಾಮದಿಂದ ಆಚೆ ಬೆಟ್ಟದಲ್ಲಿರ್ತಕ್ಕಂಥ ಪುರಾತನ ಕಾಲದ ಆವುಲ್ಕೊಂಡರಾಯ ಸ್ವಾಮಿ ಜೀರ್ಣೋದ್ಧಾರ, ಪ್ರತಿಷ್ಠಾಪನೆ ಮತ್ತು ಆ, ಧ್ವಜಸ್ತಂಭ ಇವತ್ತೇನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆ, ಬಹಳ ಆಯ್ತಾ ಹಳೆ ಪುರಾತನ ಕಾಲ ಬಹಳ ಶಕ್ತಿಶಾಲಿ ಆಗಿರ್ತಕ್ಕಂಥ ಒಂದು ದೇವಸ್ಥಾನ. ಆ, ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ಆ, ಇದಕ್ಕೆ ಆ, ಜೀರ್ಣೋದ್ಧಾರಕ್ಕೆ ಮತ್ತು ಆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ದೇವಸ್ಥಾನ ನಿರ್ಮಾಣಕ್ಕೆ ಸಹಕರಿಸಿದಂಥ ಎಲ್ಲ ಕುಟುಂಬಗಳಿಗೂ ಕೂಡ ಒಳ್ಳೇದಾಗಲಿ. ಬಹುಶಃ ಇದು ಚೊಕ್ಕಳ್ಳಿ ಒಂದೇ ಅಲ್ಲ, ಈ ಈ ಒಂದು ಆರು ಏಳು ಗ್ರಾಮಗಳು ಎಲ್ಲ ಸೇರಿ ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಮೊದಲು ಒಂದು ಸಣ್ಣದಾಗಿ ಹಳೆ ಗುಡಿ ಇತ್ತು. ಆದರೆ ಇವತ್ತು ಬಹಳ ಸುಸಜ್ಜಿತವಾಗಿ ಆ, ಬಹಳ ದೊಡ್ಡದಾಗಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಬಹುಶಃ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ಒಳ್ಳೆ ಮಳೆಗಳಾಗ್ಲಿ, ಒಳ್ಳೆ ಬೆಳೆಗಳಾಗ್ಲಿ, ಒಳ್ಳೆ ಉದ್ದೇಶದಿಂದ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗೆ ನಾನು ಕೂಡ ಆ ಅದಕ್ಕೆ ಆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಇನ್ನು ಮುಂದೆ ಯಾರೇ ಬಂದು ಏನೇ ಬೇಡಿಕೆಗಳು ಈಡೇರಬೇಕು ಅಂತ ಹೇಳಿ ಆ ಹಾವುಲ್ಕೊಂಡರಾಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿ ಆ, ಹೋದ್ರೆ ಖಂಡಿತ ಒಳ್ಳೇದಾಗುತ್ತೆ. ಯಾಕಂದ್ರೆ ಹಳೇ ದೇವಸ್ಥಾನಗಳಿಗೆ ಬಹಳ ಶಕ್ತಿ ಇರುತ್ತೆ. ಅದನ್ನ ಆ, ಒಂದು ಒಳ್ಳೆ ಕೆಲಸ ಏನಂದ್ರೆ ಅದನ್ನ ಉಳಿಸ್ಕೊಂಡಿದ್ದಾರೆ. ಉಳಿಸ್ಕೊಂಡು ಅದನ್ನ ಬಹಳ ಸುಸಜ್ಜಿತವಾಗಿ ಆ, ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಮಳೆಗಳಾಗಲಿ, ಬೆಳೆಗಳಾಗಲಿ, ಎಲ್ಲ ಆ, ಜಾನುವಾರುಗಳಿಗೆ ಎಲ್ಲಕ್ಕೂ ಕೂಡ ಒಳ್ಳೇದಾಗ್ಲಿ, ಶುಭವಾಗಲಿ ಅಂತ ಶುಭ ಹಾರೈಸ್ತೀನಿ.
ಶಿಡ್ಲಘಟ್ಟ ತಾಲೂಕಿನ ಅನೂರು ಗ್ರಾಮ ಪಂಚಾಯಿತಿಗೆ ನಡೆದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಜಪ್ತಿ ಹೊಸಹಳ್ಳಿಯ ಪ್ರಕಾಶ್ ಅವರು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಎರಡನೇ ಬಾರಿಗೆ ಅಧ್ಯಕ್ಷ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಜಗದೀಶ್ ಅವರು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಪ್ರಕಾಶ್ ಹೊರತುಪಡಿಸಿ ಉಳಿದ ಯಾರೂ ಕೂಡ ನಾಮಪತ್ರ ಸಲ್ಲಿಸದ ಕಾರಣ ಪ್ರಕಾಶ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದನ್ನ ಜಗದೀಶ್ ಪ್ರಕಟಿಸಿದ್ದಾರೆ.
ಈ ವೇಳೆ ಅನೂರು ಗ್ರಾಮ ಪಂಚಾಯಿತಿಯ ಎದುರು ಜಮಾಯಿಸಿದ್ದ ಪ್ರಕಾಶ್ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೇತ್ರಾವತಿ ಮುರಳಿ ಸೇರಿದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಎಂಕೆ ಖ್ಯಾತಿನಿ ಎಂಕೆ ಕಾತ್ಯಾಯಿನಿ, ಸದಸ್ಯರು ಮತ್ತಿತರರು ಇದ್ದರು. ವರದಿ ಮಿಥುನ್ ಕುಮಾರ್, ನಂದಿ ಟಿವಿ, ಶಿಡ್ಲಘಟ್ಟ.
ಜಗದೀಶ್ ಸಮಾಜ ಕಲ್ಯಾಣ ಇಲಾಖೆ ನಮ್ಮನ್ನು ಆನೂರು ಪಂಚ ಆನೂರು ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಅಧಿಕಾರಿಯಾಗಿ ಗೊತ್ತುಪಡಿಸಿದ್ದು, ಅದರಂತೆ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಲಾಗಿತ್ತು. ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇತ್ತು. ಆ ಸದರಿ ವೇಳೆಯಲ್ಲಿ ಪ್ರಕಾಶ್ ಎಂಬುವರು ನಾಮಪತ್ರವನ್ನು ಸಲ್ಲಿಸಿದರು. ನಂತರ ಯಾರೂ ನಾಮಪತ್ರ ಸಲ್ಲಿಸಿರಲಿಲ್ಲ. ಹನ್ನೊಂದು ಹನ್ನೊಂದರಿಂದ ಹನ್ನೊಂದುವರೆವರೆಗೂ ನಾಮಪತ್ರ ಪರಿಶೀಲನೆ ಮಾಡಿ ನಾಮಪತ್ರ ಸಿದ್ಧವಾಗಿತ್ತು. ಇದನ್ನು ಪರಿಗಣಿಸಿ ಈ ಮುಂದಿನ ಅವಧಿಗೆ ಪ್ರಕಾಶ್ ಎನ್ನುವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಗೊತ್ತುಪಡಿಸಿ ನಮ್ಮ ಚುನಾವಣಾ ಕರ್ತವ್ಯವನ್ನು ಮುಗಿಸಿದೆ.
ಮುಖಂಡರಿಗೂ ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಇವತ್ತು ನಡೆಯುವಂಥ ಚುನಾವಣೆಗೆ ಯಾರು ಭಿನ್ನಾಭಿಪ್ರಾಯ ಇಲ್ದಿರ ಸದಸ್ಯರು ಮತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಂಗೆ ಮನಸ್ಫೂರ್ತಿ ಧನ್ಯವಾದಗಳು. ಮೂರನೇದು, ನಾನಿದು ಎರಡನೇ ಬಾರಿ ಅಧ್ಯಕ್ಷ ಆಗಿದ್ದೀನಿ. ಅವತ್ತಿಂದ ಯಾವುದೂ ನಮ್ಮ ಪಂಚಾಯತಿಯಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಲೋಪದೋಷ ಯಾವುದೂ ಇಲ್ಲ. ಒಂದೇ ಸಂಸಾರ, ಒಂದೇ ಕುಟುಂಬದಲ್ಲಿ ಬೇರೆ ಪಕ್ಷ ಇದೊಂದು ಪಕ್ಷ ನಾವು ಯಾವತ್ತೂ ತಿಳ್ಕೊಂಡು ನಾವು ಯಾವುದು ಮಾಡ್ಕೊಂಡೋಗಿಲ್ಲ. ಮುಂದೆ ಅದೇ ಥರ ನಾವು ತಂಟೆ ತಗಲಿಲ್ಲ, ಒಂದೇ ಸಂಸಾರ ಅಂತ ಹೇಳ್ಬಿಟ್ಟು ಒಳ್ಳೆ ಅಧಿಕಾರ ನಡೆಸ್ಕೊಂಡು ಹೋಗೋಂಥ ನನ್ನ ಒಂದು ಅಭಿಪ್ರಾಯ ಮೇಡಮ.
ಗ್ರಾಮಗಳಿಗೆ ಅಧಿಕಾರಿಗಳು ಜನಗಣತಿಗೋಸ್ಕರ ಮನೆಗಳ ಬಳಿ ಬಂದಾಗ ಅವರಿಗೆ ಸೂಕ್ತ ಮಾಹಿತಿ ನೀಡಿ ಮಾದಿಗ ಎಂದು ಬರೆಸಿ ಎಂದು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಜಿ ನರಸಿಂಹಪ್ಪ ಅವರು ಹೇಳಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ. ಮೇ ಐದರಿಂದ ಮೂರು ಹಂತದಲ್ಲಿ ನಡೆಯಲಿರುವ ಪರಿಶಿಷ್ಟ ಜಾತಿಗಳ ನೂರ ಒಂದು ಉಪಜಾತಿಗಳ ಸಮಗ್ರ ಸಮೀಕ್ಷೆ ವೇಳೆ ಗ್ರಾಮಗಳಲ್ಲಿ ಮಾದಿಗ ಸಮಾಜದ ಜನರು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿನ ಕ್ರಮ ಸಂಖ್ಯೆ ಅರವತ್ತೊಂದರಲ್ಲಿ ಮಾದಿಗ ಎಂದೇ ಕಡ್ಡಾಯವಾಗಿ ಬರೆಸಬೇಕು. ಈ ಮಹತ್ವದ ಅವಕಾಶ ತಪ್ಪಿಸಿಕೊಂಡವರು ಸರ್ಕಾರದ ಬಹುತೇಕ ಮಹತ್ವದ ಸೌಲಭ್ಯಗಳಿಂದ ವಂಚಿತರಾಗುವುದು ಖಂಡಿತ ಎಂದರು. ಈ ವೇಳೆ ಮಾತನಾಡಿದ ಅವರು, ಮುಖ್ಯ ಶಿಕ್ಷಕ ಆರ್ ವೆಂಕಟರಮಣಪ್ಪ ಮಾತನಾಡಿ ಈ ವೇಳೆ ಮಾತನಾಡಿದ ಮುಖ್ಯ ಶಿಕ್ಷಕ ಆರ್ ವೆಂಕಟರಮಣಪ್ಪ ಮಾತನಾಡಿ, ಅನಿವಾರ್ಯ ಕಾರಣದಿಂದ ಗ್ರಾಮಗಳು ತೊರೆದು ಕೂಲಿ ಕೆಲಸಕ್ಕಾಗಿ ಪಟ್ಟಣಗಳಿಗೆ ಹೋಗಿರುವಂತಹ ಕುಟುಂಬಗಳಿಗೆ ಗ್ರಾಮದ ಮುಖಂಡರು ಹಾಗೂ ವಿದ್ಯಾವಂತರು ಅವರಿಗೆ ಕರೆ ಮಾಡಿ ಬರಮಾಡಿಕೊಂಡು ನಿಗದಿತ ದಿನಾಂಕದ ಒಳಗಡೆ ಈ ಗಣತಿ ಕಾರ್ಯದಲ್ಲಿ ತಮ್ಮನ್ನ ನೋಂದಣಿ ಮಾಡಿಕೊಂಡು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರು ಜಿ ನರಸಿಂಹಪ್ಪ, ಸಿಪಿಐಎಂ ಮುಖಂಡ ಸಿಜಿ ಶಿವಣ್ಣ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ಗ್ರಾಮಸ್ಥರು ಮತ್ತು ಇಲ್ಲಿ ಏನು ಒಳ ಮೀಸಲಾತಿ ಎ ಬಿ ಸಿ ಡಿ ವರ್ಗೀಕರಣದ ವಿಚಾರವಾಗಿ ನಮ್ಮ ಗ್ರಾಮಕ್ಕೆ ಬಂದಿರುವಂಥ ಆರ್ we are master ಮತ್ತು ಮಂಜುನಾಥ್ ಮಾಸ್ಟರ್ ಅವರಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರುತ್ತಾ, ಏನು ನಾವು ಸುಮಾರು ನಲವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೆವು. ಒಳ ಮೀಸಲಾತಿ ಜಾರಿ ಆಗಬೇಕಂತೇಳಿ ಕೇಂದ್ರದಲ್ಲಿ ಮತ್ತು ಸರ್ಕಾರ, ಕರ್ನಾಟಕ ಸರ್ಕಾರದಲ್ಲೂ ಕೂಡ ನಾವೆಲ್ಲ ಕೂಡ ಸುಮಾರು ಸಲ ಹೋರಾಟ ಮಾಡ್ಕೊಂಡು ಬಂದ ಫಲವಾಗಿ ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಸೇರಿಕೊಂಡು ಇವತ್ತು ಒಳ ಮೀಸಲಾತಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದು ಐದನೇ ತಾರೀಕಿನಿಂದ ಹದಿನೇಳು ತಾರೀಕುವರೆಗೂ ಮತ್ತು ಮೂರು ದಿವಸ ಇಪ್ಪತ್ತ್ಮೂರವರೆಗೂ ಸಹ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಎಲ್ಲ ಕೂಡ ನಮ್ಮ ಏನು ನಮ್ಮ ತಾಲೂಕಿನಾದ್ಯಂತ ಬಾ ಚೇಳೂರು ತಾಲೂಕಿನಾದ್ಯಂತ ಈ ತಾಲೂಕಿನಲ್ಲಿ ಏನು ನಾವೆಲ್ಲ ಏನು ಮಾದಿಗರಿದ್ದೀವಿ, ನಾವೆಲ್ಲ ಕೂಡ ಇನ್ನು ಇದಕ್ಕೆ ಹಿಂದ್ಗಡೆ ಎಲ್ಲ ಕೂಡ ನಾವು ಏಕೆ ಆದಿ ಕರ್ನಾಟಕ ಎಲ್ಲ ಭರಿಸ್ತಾ ಇದ್ವು. ಅದು ಏನಂದ್ರೆ ಅದ್ರ ಫಲವಾಗಿ ನಮಗೆ ನಮ್ಮ ನಮ್ಮ ಸಮುದಾಯಕ್ಕೆ ತುಂಬ ಅನಾನುಕೂಲ ಆಗಿದೆ, ಯಾವುದೇ ರೀತಿಯ ಅನುಕೂಲ ಇಲ್ಲ. ಅದರ ಹಿನ್ನೆಲೆಯಲ್ಲಿ ನಾವೆಲ್ಲ ಕೂಡ ಇವತ್ತು ಏನು ನಾವೆಲ್ಲ ವಿದ್ಯಾವಂತರಿದ್ದೇವೆ ಮತ್ತು ಮುದುಕರಿದ್ದೀರಿ, ಮಕ್ಕಳಿದ್ದೀರಿ, ನೀವೆಲ್ಲರೂ ಕೂಡ ಮನೆಗಳಲ್ಲಿ ನಮ್ಮ ಇವರು ವರದಿಗಾರರು ಬಂದಾಗ ಅವ್ರು ನೋಂದಣಿ ಮಾಡಿಕೊಳ್ಳೋದು, ನಾವು ಅದನ್ನು ನೋಂದಣಿ ಮಾಡುವಾಗ ಮಾದಿಗ ಅಂತೇಳಿ ಬರ್ಸ್ಬೇಕಂತೇಳಿ ಕಾಲಮ್ ನಂಬರ್ ಅರವತ್ತೊಂದು ಬರುತ್ತೆ. ಅಲ್ಲಿ ನಾವು ಮಾದಿಗ ಅಂತೇಳಿ ನಮ್ಮ ಹೆಸರು ಬರ್ಸ ಮಾದಿಗ ಅಂತೇಳಿ ಬರ್ಸ್ಬೇಕಂತೇಳಿ ಅದರ ಅದರ ಫಲವನ್ನು ನಾವು ಪಡ್ಕೋಬೇಕಂತೇಳಿ ತಮ್ಮೆಲ್ಲರೂ ಕೂಡ ನಾನು ಕಳಕಳಿಯಿಂದ ಮನವಿ ಮಾಡ್ತಿದ್ದೇನೆ.
ಇಪ್ಪತ್ತ ಒಂದರವರೆಗೂ ಕೂಡ ನಡೀತದೆ. ಅದು ಇಪ್ಪತ್ತ್ಮೂರವರೆಗೂ ಕೂಡ ಮುಂದೂಡಲಾಗಿದೆ. ಹಾಗಾಗಿ ಯಾರು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಾಗಿ ಬ ಬಯಸ್ತಕ್ಕಂತಹ ಪ್ರತಿಯೊಂದು ಕುಟುಂಬವೂ ಕೂಡ ಈ ಗ್ರಾಮದಲ್ಲಿರ್ತಕ್ಕಂತಹ ಎಲ್ಲರೂ ಕೂಡ ಅವರು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಮತ್ತು ಎಪಿಕ್ ಕಾರ್ಡ್ ಅವರು ಏನು ಗಣತಿದಾರರು ಕೇಳ್ತಾರೆ, ಆ ಮಾಹಿತಿಗಳು ನೀಡೋದ್ರ ಮೂಲಕ ಅವರಿಗೆ ಸಹಕಾರ ನೀಡಬೇಕು. ಮತ್ತು ಕೆಲವರು ಪಾಪ ಇಲ್ಲೇ ವಾಸ್ತವ್ಯವಿದ್ದು ಕೂಲಿ ಅಥವಾ ಜೀವನ ಪಾಡಿಗಾಗಿ ಹೊರ ಪ್ರದೇಶಗಳಿಗೆ ಹೋಗಿರ್ತಾರೆ. ಅವ್ರಿಗೂ ಕೂಡ ಈ ಗ್ರಾಮದಲ್ಲಿರ್ತಕ್ಕಂತಹ ಶಿಕ್ಷಣವಂತರು, ಸಮುದಾಯದ ಮುಖಂಡರು ಅವರನ್ನು ಬರಮಾಡಿಸಿಕೊಂಡು ನಿಗದಿತ ದಿನಾಂಕದ ಒಳಗಡೆ ಅವರು ಈ ಗಣತಿ ಕಾರ್ಯದಲ್ಲಿ ತಮ್ಮನ್ನು ನೋಂದಣಿ ಮಾಡಿಕೊಂಡು ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು ಸರ್?
ಮತ್ತು ನನ್ನ ಹೆಸರು ಬಂದು ಆರ್ ವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು ಈ ಹನ್ನೊಂದು ಏನು ಮತಗಟ್ಟೆಗಳಿಗೆ ಮೇಲ್ವಿಚಾರಕರಾಗಿ ನನ್ನ ಸರ್ಕಾರ ಆಯ್ಕೆ ಮಾಡಿದೆ.
ಹ್ಞೂ.
ಆ ನಿಟ್ಟಿನಲ್ಲಿ ಎಲ್ಲ ಕ ಏನು ನಮ್ಮ ಚೇಳೂರು ತಾಲೂಕು ಹಾಗೂ ಬ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಜಿಲ್ಲಾದ್ಯಂತ ಕೂಡ ಈ ಗಣತಿ ಕಾರ್ಯ ಕೂಡ ಸುಗಮವಾಗಿ ಮತ್ತು ಯಶಸ್ವಿಯಾಗಿ ನಡೀತಾ ಇದೆ. ಇದು ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ಆಗ್ತಾ ಇರೋದ್ರಿಂದ, ಡಿಜಿಟಲ್ ಇದರಿಂದ ಆಗ್ತಾ ಇರೋದ್ರಿಂದ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
Thank you.
May ಹದಿನೈದು ಮತ್ತು ಹದಿನಾರರಂದು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ನಡೆಯುತ್ತಿರುವ ರೈತರ ಜೋಡಿ ಬೇಸಾಯ ಎತ್ತಿನ ಬಂಡಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಮೇ ಇಪ್ಪತ್ತೆರಡರಂದು ನಡೆಯಲಿರುವ ಪಟ್ಟಣದ ಆರಾಧ್ಯ ದೈವ ಮತ್ತು ಗ್ರಾಮ ದೇವತೆಯಾದಂತಹ ಶ್ರೀ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕಾಗಿ ಈ ಒಂದು ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗೆ ಸಂಬಂಧಿಸಿದಂತೆ ಆಯೋಜಕರು ಪ್ರಕಟಣೆ ನೀಡಿದ್ದು, ಆಸಕ್ತರು ನಿಯಮಗಳ ಅನುಸಾರ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು ಎಂದು ತಿಳಿಸಿದ್ದಾರೆ. ಪಟ್ಟಣದ ವಾಲ್ಮೀಕಿ ಸಮುದಾಯದ ಯುವ ಮುಖಂಡ ಕುಸ್ತಿ ದುರ್ಗಣ್ಣ ಹಾಗೂ ಸ್ನೇಹಿತರು, ಊರಿನ ಹಿರಿಯರು, ಸಕಲ ದೈವಸ್ಥರ ಸಹಯೋಗದಲ್ಲಿ ಮೇ ಹದಿನೈದರಂದು ಮತ್ತು ಮೇ ಹದಿನಾರರಂದು ಪಟ್ಟಣದ ಹೊರವಲಯದ ಹೊಸಪೇಟೆ ರಸ್ತೆಯಲ್ಲಿ ದಿವಂಗತ ಗೂಳಿಗಿನ ನಾಗರಾಜ ಅವರ ಹೊಲದಲ್ಲಿ ಶ್ರೀ ಶಬ್ರ ಪ್ರಶಾಂತ ಸಾಗರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಮತ್ತು ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಸ್ಪರ್ಧೆಗೆ ಚಾಲನೆ ನೀಡಲಿದ್ದಾರೆ. ಶಾಸಕರು, ಸಂಸದರು, ಸಚಿವರು, ಪಟ್ಟಣದ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು, ಗಣ್ಯರು ಉಪಸ್ಥಿತರು ಇರುತ್ತಾರೆ ಎಂದು ಹೇಳಿದ್ದಾರೆ. ವರದಿ ವಿಜಿ ವೃಷಭೇಂದ್ರ, ನಂದಿ ಟಿವಿ, ಕೂಡ್ಲಿಗಿ.
ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಜನ್ಮದಿನದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಜನಪರ ಕಾರ್ಯಗಳೇ ಅವರನ್ನ ರಾಜಕೀಯದಲ್ಲಿ ಇನ್ನಷ್ಟು ಉನ್ನತ ಹುದ್ದೆಗಳಿಗೆ ಕೊಂಡೊಯ್ಯಲಿದೆ ಎಂದು ಪುರಸಭೆ ನಾಮನಿರ್ದೇಶಿತ ಸದಸ್ಯ ಕ್ರಿಕೆಟ್ ಮೂರ್ತಿ ಹೇಳಿದ್ದಾರೆ. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಜನ್ಮದಿನದ ಪ್ರಯುಕ್ತ ಕ್ರಿಕೆಟ್ ಮೂರ್ತಿ ಪಟ್ಟಣದ ಗೂಳೂರು ಸರ್ಕಲ್ನಲ್ಲಿ ಕೇಕ್ ಕತ್ತರಿಸಿ ಅನ್ನದಾನ ಕಾರ್ಯಕ್ರಮ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ದಶಕಗಳಿಂದ ದೀನದಲಿತರಿಗೆ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರಿಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಿದ್ದಾರೆ. ಸದಾ ಬಡವರ ಕಾಳಜಿ ವಹಿಸಿರುವ ಸುಬ್ಬಾರೆಡ್ಡಿ ಅವರು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಕ್ಷೇತ್ರದಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ. ಸುಬ್ಬಾರೆಡ್ಡಿ ಅವರ ಮೇಲೆ ಜನರು ಇಟ್ಟಿರುವ ನಂಬಿಕೆಯೇ ಅವರ ಹ್ಯಾಟ್ರಿಕ್ ಗೆಲುವಿಗೆ ಕಾರಣ. ಅವರ ಜನ್ಮದಿನದ ಪ್ರಯುಕ್ತ ಕೇಕ್ ಕತ್ತರಿಸಿ ಅನ್ನದಾನ ಕಾರ್ಯಕ್ರಮ ಮಾಡುತ್ತಿರುವುದು ತುಂಬಾ ಸಂತಸ ತಂದಿದೆ. ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಸುಬ್ಬಾರೆಡ್ಡಿ ಅವರು ಬಡ ಜನರಿಗೆ ವಿದ್ಯಾಭ್ಯಾಸ, ಆರೋಗ್ಯ, ಸಾಮೂಹಿಕ ವಿವಾಹ, ರಕ್ತದಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ನಿರಂತರವಾಗಿ ಜನರ ಸೇವೆ ಮಾಡುತ್ತಿದ್ದಾರೆ. ಶಾಸಕ ಎನ್ ಸುಬ್ಬಾರೆಡ್ಡಿ ಅವರಿಗೆ ಸಚಿವ ಸ್ಥಾನ ನೀಡಬೇಕು. ಶಾಸಕರು ಸಚಿವರಾಗಿ ಕ್ಷೇತ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ನಡೆದು ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಗಡ್ಡಮೂರ್ತಿ, ಮಡಿವಾಳ ಮಾಚಿ ದೇವರ ಸಂಘದ ತಾಲೂಕು ಅಧ್ಯಕ್ಷ ಬಿಎಸ್ ಸುರೇಶ್, ಆಯಿಷಾ, ವೆಂಕಟಲಕ್ಷ್ಮಮ್ಮ, ನಾಗರತ್ನಮ್ಮ, ಗಂಗಪ್ಪ, ಗಡ್ಡಂ ದಿವಾಕರ ಸೇರಿದಂತೆ ಮತ್ತಿತರರು ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, ನಂದಿ ಟಿವಿ, ಬಾಗೇಪಲ್ಲಿ.
ಸರ್, ಇವತ್ತು ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಇವತ್ತೇನು ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಒಂದನೇ ವಾರ್ಡ್, ಎರಡನೇ ವಾರ್ಡ್ ಕಡೆಯಿಂದ ನಾವು ಏನು ಬಿರಿಯಾನಿಯನ್ನು ಊಟವನ್ನು ಏರ್ಪಾಡು ಮಾಡಿದ್ದೇವೆ. ಇವತ್ತೇನು ಅವರು ಮಾಡಿರುವಂಥ ಜನಸೇವೆ ಕಾರ್ಯಕ್ರಮಗಳ ಕುರಿತು ಇವತ್ತು ಸ್ವಯಂ ಕೃತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ದೇನೆಂದರೆ ಏನು ಐದು ಸಾವಿರದಿಂದ ಆರು ಸಾವಿರ ಯೂನಿಟ್ಗಳು ರಕ್ತವನ್ನು ಸಂಗ್ರಹಿಸಿ ಮಾಡಿ ಇವತ್ತು ಜನರಿಗೆ ಅನುಕೂಲವಾಗುವಂಥ ಕೆಲಸ ಮಾಡಬೇಕಂತ ನಾವು ಈ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೇವೆ. ಇವತ್ತು ಅವ್ರು ಮಾಡಿರೋ ಪ ಏನು ಜನಪರ ಕೆಲಸಗಳಿಗೆ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಂದಿ ಟಿವಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.